ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ. ಕಾಂಜೀವರಂ ಸೀರೆಗಳು, ಬನಾರಸ್ ಸೀರೆಗಳು, ಮೈಸೂರ್ ಸಿಲ್ಕ್ ಸೀರೆಗಳು, ಕಟ್ ಪೀಸ್ ಸೀರೆ ಇವುಗಳನ್ನು ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ. ಟಿಶ್ಯೂ ಸ್ಯಾರಿ, ಬ್ರಾಕೆಟ್ ಸ್ಯಾರಿ ಇವುಗಳನ್ನು ಕೂಡ ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ.
ಎರಡು ಸೀರೆ 4,000, 5,000.
ಹಳೆಯ ರೇಷ್ಮೆ ಸೀರೆಗಳನ್ನು ತನ್ನಿ, ಒಳ್ಳೆಯ ಬೆಲೆಯನ್ನು ಕೊಂಡುಕೊಳ್ಳಿ. ನಾವು ಕಂಚಿ ಸೊಸೈಟಿಯಿಂದ ನೇರವಾಗಿ ಬಂದಿದ್ದೇವೆ. ಹಳೆಯ ರೇಷ್ಮೆ ಸೀರೆಗಳನ್ನು ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ. ಕಾಂಜೀವರಂ ಸೀರೆಗಳು, ಬನಾರಸ್ ಸೀರೆಗಳು, ಮೈಸೂರ್ ಸಿಲ್ಕ್ ಸೀರೆಗಳು, ಕಟ್ ಪೀಸ್ ಸೀರೆ ಇವುಗಳನ್ನು ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ. ಟಿಶ್ಯೂ ಸ್ಯಾರಿ, ಬ್ರಾಕೆಟ್ ಸ್ಯಾರಿ ಇವುಗಳನ್ನು ಕೂಡ ಒಳ್ಳೆಯ ಬೆಲೆಗೆ ತೆಗೆದುಕೊಳ್ಳುತ್ತೇವೆ. ಹಳೆಯ ರೇಷ್ಮೆ ಸೀರೆಗಳನ್ನು ತನ್ನಿ, ಒಳ್ಳೆಯ ಬೆಲೆಯನ್ನು ಕೊಂಡುಕೊಳ್ಳಿ. ನಾವು ಕಂಚಿ ಸೊಸೈಟಿಯಿಂದ ನೇರವಾಗಿ ಬಂದಿದ್ದೇವೆ. ಹಳೆಯ ರೇಷ್ಮೆ ಸೀರೆ.
ಹಾಂ ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಅಜ್ಜಿ ಸೀರೆ, ಅಮ್ಮನ ಸೀರೆ, ಹಳೆ ಕಾಲದ ಸೀರೆ ಇದ್ದರೆ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ಇವತ್ತು ಆ ಸೀರೆ ಬಂಗಾರದ ಬೆಲೆ ಬಾಳ್ತಾ ಇದ್ದಾವೆ. ನೋಡಿ, ಒಂದು ಸೀರೆಗೆ ಇವರು 2,000ದಿಂದ 5,000, 10,000 ಕೊಟ್ಟು ತಗೊಂತಿದ್ದಾರೆ. ಅಂಥ ಸೀರೆಗಳು ನಿಮ್ಮ ಮನೇಲಿ ಇರ್ತವೆ. ನೀವು ಹಳೆ ಸೀರೆ ಅಂತ ಬಿಸಿ ಹಾಕಿದರೆ ನಿಮಗೆ ಲಾಸು. ನೋಡಿ, ಇವ್ರನ್ನ ಭೇಟಿ ಮಾಡಿ. ಇವರು ನಮ್ಮ ಚಿತ್ರದುರ್ಗದ ಭಾಗದಲ್ಲಿ ಬರ್ತಾ ಇದ್ದಾರೆ. ನೋಡಿ ಈ ಸೀರೆಗಳೆಲ್ಲ. ಸರ್ ಹೇಳಿ ಸರ್, ನಿಮ್ಮ ಹೆಸರು?
ರವಿ ಅಂತ.
ರವಿ ಅಂತ. ಯಾವ್ರು ಸರ್ ಸ್ವಂತವ್ರು ನಿಮ್ಮದು?
ನಮ್ಮದು ಮೈಸೂರು.
ಮೈಸೂರಾ? ಈಗ ನಿಮ್ಮ ಇವರಿಗೆ ಚಿತ್ರದುರ್ಗ ಎಷ್ಟು ದಿನ ಇರ್ತೀರಾ ನೀವು ಚಿತ್ರದುರ್ಗದಲ್ಲಿ?
ಇರ್ತೀವಿ, ಒಂದು ತಿಂಗಳು ಬರ್ತದೆ.
ಒಂದು ತಿಂಗಳು ಇರ್ತೀರಾ? ಓಕೆ, ಯಾವ ಕಡೆ ಸಿಗ್ತೀರಾ?
ಇಲ್ಲಿ ದುರ್ಗದಲ್ಲಿ ಟೌನಲ್ಲಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ ಹ್ಞೂ ಓಕೆ, ಇದರಲ್ಲಿ ಏನೇನು ಕ್ವಾಲಿಟಿ ಇದೆ ತಗೊಂತೀರಾ ನೀವು?
9686277267. ಕಾಂಚೀವರಂ, ಧರ್ಮಾವರಂ, ಬನಾರಸ್ಸು, ಆಮೇಲೆ ಕಂಚಿ ಸೀರೆಗಳು ಅದೆಲ್ಲ ತೊಗೊಳ್ತಾ ಇದ್ದೀವಿ.
ಹ್ಞೂ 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 ಓಕೆ, ಏನು ರೇಟಿಂದ ತೊಗೊಂತೀರಾ ನೀವು?
ಅದು ಸ್ಟಾರ್ಟಿಂಗ್ ನಿಮಗೆ ಒಂದು ಸೀರೆಯಿಂದ 1,000 ರೂಪಾಯಿ ಹಿಡಿದು 10,000 ಗಂಟ ಇದೆ. ಹಾಂ, ತಗೊಳ್ತೀವಿ.
10,000ವರೆಗೂ ತೊಗೊಂತೀರಾ? ಹಾಂ ಹಾಂ, ನೋಡಿ ಸ್ನೇಹಿತರೆ.
ಈ ಥರ ಜರಿ ಜಾಸ್ತಿ ಇದ್ದರೆ ಒಂದೊಂದು ಸೀರೆ ತೂಕ ಬರುತ್ತೆ.
ಹ್ಞೂ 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 ಹ್ಞೂ
800 900 ಬಂದರೆ ಅದೆಲ್ಲ 10-12 ಸಾವಿರ ಗಂಟ ತೊಗೊಳ್ತೀವಿ.
ಹ್ಞೂ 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 ಓಕೆ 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 ಓಕೆ. ಮತ್ತೆ ಮೈಸೂರಲ್ಲಿ ಸಿಗ್ತೀರಾ?
ಹಾಂ, ಮೈಸೂರು.
ಬೇರೆ ಬೇರೆ ಜಿಲ್ಲೆಗೆ ಹೋಗ್ತಾ ಇರ್ತೀರಾ?
ಹಾಂ, ದಾವಣಗೆರೆ ಆ ಕಡೆ ಎಲ್ಲ ಹೋಗ್ತಾ ಇರ್ತೀವಿ.
ಹಾಂ,
ದಾವಣಗೆರೆ, ಚನ್ನಗಿರಿ.
ಇಲ್ಲಿ ಕ್ಯಾಂಪ್ ಮಾಡ್ತೀರಾ ಜಿಲ್ಲೆಗಳಲ್ಲಿ?
ಹ್ಞೂ, ಒಂದು ತಿಂಗಳು 15 ದಿವಸ, 15 ದಿವಸ ಹಂಗೆ.
ಒಂದು ತಿಂಗಳು ಕ್ಯಾಂಪ್ ಮಾಡ್ತೀರಾ? 10 ದಿವಸ ಕ್ಯಾಂಪ್ ಮಾಡ್ತೀರಾ? Okay okay. ನಿಮಗೆ ಸೀರೆ ಇರೋರು ಬಂದು ನಿಮಗೆ ಫೋನ್ ಮಾಡಿ ಬಂದು ತಂದು ಕೊಡ್ಬೋದು.
ಬೇಕಾದ್ರೆ ಅವರೇ ಹೇಳಿದ್ರೆ ಸಾಕು, ನಾವು ಬಂದು ತೊಗೊಂಡೋಗ್ತೀವಿ.
ನೀವೇ ಬಂದು ತೊಗೊಂಡೋಗ್ತೀರಾ?
ಹಾಂ, ಹೋಯ್ತೀವಿ, ತೊಗೊಂಡೋಗ್ತೀವಿ.
ಅವ್ರು ಯಾವ ಜಿಲ್ಲೆಗಾನ ಇರಲಿ, ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಾನ ಇರಲಿ ಬಂದು ತೊಗೊಂಡೋಗ್ತೀರಾ?
ಹಾಂ, ನಮ್ಮದು 20 ಜನ ಇದ್ದಾರೆ.
ಓ ಹೋ ಹೋ, ನೋಡಿ ಸ್ನೇಹಿತರೆ, ಇವ್ರ ಥರ 20 ಜನ ಇದ್ದಾರಂತೆ. ನೀವು ಯಾವ ಜಿಲ್ಲೆರನ್ನ ಆಗಿರಿ, ಇವ್ರಿಗೆ ಒಂದು ಫೋನ್ ಮಾಡಿದ್ರೆ ಸಾಕು, ಬಂದು ತೊಗೊಂಡೋಗ್ತಾರೆ. ನಾವು ಇನ್ನು ಫೋನ್ ನಂಬರು ಹಾಕಿರ್ತೀನಿ ಈ ಥರ ಕಾಂಟ್ಯಾಕ್ಟಲ್ಲಿ, ನೀವು ಬರ್ಬೋದು. ನೋಡಿ ಈ ಥರ ಹಳೆಯ ಸೀರೆಗಳು ನೋಡಿ, ಈ ಸೀರೆ ನೋಡಿದರೆ ನೀವು ಬಿಸಾಕಿ ಬಿಡ್ತೀರಾ ಈ ಸೀರೆನ. ನೋಡಿ, ಈ ಸೀರೆ ಕಮ್ಮಿ ಅಂದರೆ 3,000 ಕೊಟ್ಟು ತಗೊಂಡಾರೆ ಇವರು. ಈ ಥರ 3,000 4,000 ಕೊಟ್ಟು ತಗೊಂತಿದ್ದಾರೆ. ಯಾವುದೇ ಕಾರಣಕ್ಕೆ ಲಾಸ್ ಮಾಡ್ಕೊಂಬೇಡಿ, ದಯವಿಟ್ಟು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಸರ್, ಇನ್ನೊಂದು ಸರ್ ಹೇಳ್ತಾರೆ ನಿಮ್ಮ ನಂಬರು?
ಹಾಂ, 9686277267.
ಇನ್ನೊಂದು ಸರ್ ಹೇಳಿ. ಹಾಂ, ಓಕೆ ಸ್ನೇಹಿತರೆ.